ಬೆಂಗಳೂರಿನ ನಿವಾಸಿಗಳ ಜೀವನ, ಬೆಂಗಳೂರಿನ over all quality of life ಕಳೆದ 2.5 ವರ್ಷದಲ್ಲಿ ಬಹಳ ಕುಸಿದಿದೆ. ಇದಕ್ಕೆ ಪ್ರಮುಖ ಕಾರಣ ಅಂತಂದ್ರೆ ಬೆಂಗಳೂರಿನ ಇನ್ಫ್ರಾಸ್ಟ್ರಕ್ಚರ್ ಅನ್ನ ರಾಜ್ಯ ಸರ್ಕಾರ ಕಂಪ್ಲೀಟ್ ಆಗಿ ನೆಗ್ಲೆಕ್ಟ್ ಮಾಡಿದೆ. ಜೊತೆಗೆ ಬೆಂಗಳೂರನ್ನ ಅವರ ರಾಜಕೀಯ ಮತ್ತು ವೈಯಕ್ತಿಕ ಹಣಕಾಸಿನ ಲೂಟಿಗಾಗಿ ಬೆಂಗಳೂರನ್ನ ಬಹಳ ದೊಡ್ಡದಾಗಿ ಉಪಯೋಗ ಮಾಡಿಕೊಳ್ತಾ ಇದ್ದಾರೆ. ಬೆಂಗಳೂರಿನ ತಮ್ಮ ವೈಯಕ್ತಿಕವಾದ ಮತ್ತು ಅವರ ಪಾರ್ಟಿಗೆ ಬೇಕಾದಂತ ಫಂಡ್ ಕೊಡ್ಲಿಕ್ಕಿರುವಂತಹ ಒಂದು ಮಾಧ್ಯಮವಾಗಿ ನೋಡ್ತಾ ಇದ್ದಾರೆ ಹೊರತು ಬೆಂಗಳೂರಿಗೆ ಇಲ್ಲಿವರೆಗೂ ಕೂಡ ಒಂದೇ ಒಂದು ದೊಡ್ಡದಾಗಿರುವಂತಹ ಪ್ರಾಜೆಕ್ಟ್ ಆಗಿ, ಕೊಡುಗೆಯಾಗಿ ಇಲ್ಲಿವರೆಗೆ ಈ ಸರ್ಕಾರ ಕೊಟ್ಟಿಲ್ಲ. ಈ ಭ್ರಷ್ಟಾಚಾರದ ಬಹಳ ದೊಡ್ಡ ಉದಾಹರಣೆ ಅಂತಂದ್ರೆ ಉಪಮುಖ್ಯಮಂತ್ರಿ dkshivakumar ಅವರು ಪ್ರಸ್ತಾಪ ಮಾಡಿರುವಂತಹ ಟನಲ್ ರೋಡ್ ಪ್ರಾಜೆಕ್ಟ್. ಈ ಟನಲ್ ರೋಡ್ ಪ್ರಾಜೆಕ್ಟ್ ಪ್ರಿನ್ಸಿಪಲಿ, ಪ್ರೊಸೀಜರಲಿ ಮತ್ತು ಸೈಂಟಿಫಿಕಲಿ ಮೂರೂ ಮಾನದಂಡದಲ್ಲಿ ಇದನ್ನ ನಾವು ತಿರಸ್ಕಾರ ಮಾಡಬೇಕಾಗಿದೆ. ಭ್ರಷ್ಟಾಚಾರಕ್ಕೆ ಮತ್ತೊಂದು ಹೆಸರಾಗಿ ಈ ಟನಲ್ ಪ್ರಾಜೆಕ್ಟ್ ಇವತ್ತು ಬೆಂಗಳೂರಿನ ಎದುರುಗಡೆ ನಿಂತಿದೆ. ನಿಮ್ಗೆ ಇವತ್ತು ಬಹಳ ಸಂಕ್ಷಿಪ್ತವಾಗಿ ಇದರ ಡೀಟೇಲ್ಸ್ ನಿಮಗೆ ಕೊಡ್ತಾ ಹೋಗ್ತೀನಿ. ಈ ಟನಲ್ ಪ್ರಾಜೆಕ್ಟ್ 18,500 ಕೋಟಿ ರೂಪಾಯಿ ಇದಕ್ಕೆ ಇವರು 18 ಕಿಲೋಮೀಟರ್ಗೆ ಡಿಕ್ಲೇರ್ ಮಾಡಿದ್ರು. ಹೆಬ್ಬಾಳದಿಂದ ಡೈರಿ ಸರ್ಕಲ್ ವರೆಗೆ ಕೇವಲ ಕಾರ್ಗಳಿಗೆ ಮಾತ್ರ ಮಾಡ್ಲಿಕ್ಕೆ ಹೊರಟಿರುವಂತಹ ಟನಲ್ ಪ್ರಾಜೆಕ್ಟ್ ಇದು. ಈ ಟನಲ್ ಪ್ರಾಜೆಕ್ಟ್ ನ DPR ಅಲ್ಲಿ, ಫೀಸಿಬಿಲಿಟಿ ರಿಪೋರ್ಟ್ ನಲ್ಲಿ ಸಾಕಷ್ಟು ಅವ್ಯವಹಾರಗಳು, ಸಾಕಷ್ಟು ತಪ್ಪುಗಳು ನಡೆದಿರುವಂತದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಈ ಟನಲ್ ರೋಡ್ ನ ಫಸ್ಟ್ ಎಕ್ಸಾಂಪಲ್ ನೋಡಿ, ಇದು ಯಾಕೆ ಇದಕ್ಕೆ ಬೆಂಗಳೂರಿಗೆ ಬಹಳ ಸಮಸ್ಯೆ ಇದೆ. ಹಿಂದ್ಗಡೆ ಆ ಸ್ಲೈಡ್ ನಲ್ಲಿ ನಿಮಗೆ ಕಾಣಿಸ್ತಾ ಇದೆ, ಇದು IASC ಅವರು ಮಾಡಿರುವಂತಹ ಒಂದು ಸರ್ವೆಯ ಪ್ರಕಾರ 6 ಲೈನ್ ಹೈವೇ, ಇದಕ್ಕೆ ಖರ್ಚಾಗಿರುವಂತಹ ದುಡ್ಡು 8,500 ಕೋಟಿ ರೂಪಾಯಿ. 8,500 ಕೋಟಿ ರೂಪಾಯಿ. 120 ಕಿಲೋಮೀಟರ್ ಉದ್ದದ 6 ಲೇನ್ ಹೈವೇ ಖರ್ಚಾಗಿರೋದು 8,500 ಕೋಟಿ ರೂಪಾಯಿ. ಇನ್ನು ಅಟಲ್ ಟನಲ್ ಜಮ್ಮುಲಿ ಹಿಮಾಲಯದ ಬೆಟ್ಟಗಳನ್ನ ಕೊರೆದು ಮಾಡಿರುವಂತಹ ಸುರಂಗಗಳನ್ನು ಮಾಡಿರುವಂತಹ ಅಟಲ್ ಟನಲ್ 9 ಕಿಲೋಮೀಟರ್ಗೆ 3,000 ಕೋಟಿ ರೂಪಾಯಿ.
ಇಲ್ಲಿ ಸದಾಶಿವನಗರದಿಂದ ಡೈರಿ ಸರ್ಕಲ್ ಸುರಂಗ ಮಾಡೋದಿಕ್ಕೆ ನಿಮಗೆ 1,500 ಕೋಟಿ
1 kilometer.
Per kilometre. ಏನ್ ಪ್ರಾಜೆಕ್ಟ್ ಸರ್ ಇದು? ಏನ್ ಬೆಂಗಳೂರಿನ ಮಣ್ಣು ಈ ಕೆಲಸ ಮಾಡಕ್ಕೆ? ಯಾಕೆಂದ್ರೆ ಪ್ರಾಮಾಣಿಕತೆ ಇರುವಂತ, ಕ್ರೆಡಿಬಿಲಿಟಿ ಇರುವಂತ ಯಾವ ಕನ್ಸಲ್ಟೆಂಟು ಕೂಡ ಇಂಥ ಒಂದು ದುಡ್ಡು ಲೂಟಿ ಹೊಡೆಯೋದಕ್ಕಿರುವಂತ ಪ್ರಾಜೆಕ್ಟಿಗೆ ಯಾರೂ ಬಂದು ಇದಕ್ಕೆ DPR ಆಗ್ಲಿ ಫೀಸಿಬಿಲಿಟಿ ರಿಪೋರ್ಟ್ ಆಗ್ಲಿ ಕೊಡ್ತಿರ್ಲಿಲ್ಲ. ಇಂಥವ್ರನ್ನೇ ಹುಡುಕ್ಬೇಕಿತ್ತು. ಸಿಂಗಲ್ ಟೆಂಡರ್ ಇವರೊಬ್ಬರನ್ನೇ ಹುಡುಕಿ ಅವ್ರಿಗೆ ಕೊಟ್ಟಿದ್ದಾರೆ. ಇನ್ನು 1,100 ಕೋಟಿ ರೂಪಾಯಿ 1 ಕಿಲೋಮೀಟರ್ ಕಾಸ್ಟ್ ಇದೆ. ನಾನು ಮುಂದೆ ಬರ್ತೀನಿ, ಇದ್ರ ಕಾಸ್ಟ್ ಎಷ್ಟು ದೊಡ್ಡದಿದೆ ಅಂತಂದ್ರೆ ನೀವು ಆಶ್ಚರ್ಯ ಪಡ್ತೀರಾ. ಬೇರೆ ಪ್ರಾಜೆಕ್ಟ್ಗಳಿಗೆ ಕಂಪೇರ್ ಮಾಡಿದ್ರೆ ಇದು ಯಾವ ರೀತಿ ಇದರಲ್ಲಿ ಎಸ್ಕಲೇಟ್ ಮಾಡಿದ್ದಾರೆ. ಬಟ್ DPR ಹೇಳುತ್ತೆ ಈ ಪ್ರಾಜೆಕ್ಟು ಆರ್ಥಿಕವಾಗಿ ಸ್ವಂತ ಕಾಲ ಮೇಲೆ ನಿಂತ್ಕೊಳ್ಳದಲ್ಲೇ ಇರುವಂತಹ ಪ್ರಾಜೆಕ್ಟ್. ಆ ಕಾರಣಕ್ಕೋಸ್ಕರ ಅವ್ರು ಹೇಳ್ತಾರೆ 7,000 ಕೋಟಿ ರೂಪಾಯಿ ವಯಬಿಲಿಟಿ ಗ್ಯಾಪ್ ಫಂಡಿಂಗ್ ಕೊಡಬೇಕು. ವಯಬಿಲಿಟಿ ಗ್ಯಾಪ್ ಫಂಡಿಂಗ್ ಅಂದ್ರೆ ಯಾವ ಪ್ರಾಜೆಕ್ಟ್ ಆರ್ಥಿಕವಾಗಿ ಫೀಸಬಲ್ ಆಗಿರೋದಿಲ್ವೋ ಅದಕ್ಕೆ ರಾಜ್ಯ ಸರ್ಕಾರ ಸಬ್ಸಿಡಿ ಕೊಡ್ತಾ ಇರೋದು. 7,500 ಕೋಟಿ ರೂಪಾಯಿ ಸಬ್ಸಿಡಿ ಕೊಡ್ತಾ ಇದ್ದಾರೆ ಈ ಪ್ರಾಜೆಕ್ಟಿಗೆ. ಇವತ್ತು ಬೆಂಗಳೂರಿನಲ್ಲಿ 10% ಗಿಂತ ಕಡಿಮೆ ಜನಕ್ಕೆ ಅವರ ಸ್ವಂತ ಕಾರ್ ಇದೆ. Only 10%, less than 10% of Bengalurians own private four wheeler. ಈ ಪ್ರಾಜೆಕ್ಟ್ ಅವ್ರು ಮಾಡ್ತಾ ಇರೋದು 18,500 ಕೋಟಿ ರೂಪಾಯಿ ಖರ್ಚು ಮಾಡಿ ಬರೀ ಫೋರ್ ವೀಲರ್ಸ್ ಇರೋರಿಗೆ ಮಾತ್ರ, ಬರೀ ಕಾರ್ ಇಟ್ಕೊಂಡಿರೋರಿಗೆ ಮಾತ್ರ. ಬಸ್ನಲ್ಲಿ ಹೋಗ್ತಾ ಇರುವಂತವ್ರು ತೆರಿಗೆ ಕಟ್ತಾ ಇದ್ದಾರೆ, ಆಟೋ ರಿಕ್ಷಾದಲ್ಲಿ ಹೋಗ್ತಾ ಇರುವಂತವ್ರು ತೆರಿಗೆ ಕಟ್ತಾ ಇದ್ದಾರೆ, ನಡ್ಕೊಂಡು ಹೋಗ್ತಾ ಇರುವಂತ ಮನುಷ್ಯನು ತೆರಿಗೆ ಕಟ್ತಾ ಇದ್ದಾರೆ, ಸೈಕಲ್ ಅಲ್ಲಿ ಹೋಗ್ತಾ ಇರುವಂತ ಕೂಲಿ ಕಾರ್ಮಿಕರು ಕೂಡ ಅವರು ತೆರಿಗೆ ಕಟ್ತಾ ಇದ್ದಾರೆ. 90% ಜನ ತೆರಿಗೆ ಕಟ್ಟಬೇಕು, 10% ಜನ ಅದನ್ನು ಉಪಯೋಗ ಮಾಡ್ಕೊಳ್ತಾರೆ ಅಂತಂದ್ರೆ ಯಾವ ನ್ಯಾಯ ಇದು? ಯಾರಿಗೋಸ್ಕರ ತೆರಿಗೆ ಕಟ್ತಾ ಇದ್ದೀರಿ? ಯಾರಿಗೋಸ್ಕರ ನೀವು ಇವತ್ತು ಈ ಪ್ರಾಜೆಕ್ಟ್ ಮಾಡಕ್ ಹೋಗ್ತೀರಿ? 2,500 ಜನ ಓಡಾಡ್ತೀರಿ. ಅದೇ ಜಾಗದಲ್ಲಿ ನೀವು BMRCL ಅಥವಾ ಮೆಟ್ರೋ ನೀವು ಮಾಡಿದ್ರೆ ಗಂಟೆಗೆ 25,000 ಜನ ಓಡಾಡ್ತಾರೆ.